ರೂಪ ತೋರಣಗೆ ಮಗಳ ರೂಪ ತೋರಣಗೆ ಶಾಂಭವಿ ರೂಪ ತೋರಣಗೆ ರೂಪ ತೋರಿತು ಮಂಗಳವಾದ ರೂಪ ತೋರಣಗೆ ರೂಪ ತೋರಿತು ಮಂಗಳವಾದ ರೂಪ ತೋರಣಗೆ. ಕಾಲ ಕಡಗವ ಕಂಠಾಭರಣವ ಕಂಕಣ ಬೆಟ್ಟಿಯದ ಸಲಗೆ ಕಂಕಣ ಬೆಟ್ಟಿಯದ. ಕಾಲ ಕಡಗವ ಕಂಠಾಭರಣವ ಕಂಕಣ ಬೆಟ್ಟಿಯದ ಸಲಗೆ ಕಂಕಣ ಬೆಟ್ಟಿಯದ. ಲೋಲ ಕರಣವ ಭೂಷಣದಿಂದ ಲಕ್ಷ್ಮೀ ತಾನಾದ ಲೋಲ ಕರಣವ ಭೂಷಣದಿಂದ ಲಕ್ಷ್ಮೀ ತಾನಾದ. ರೂಪ ತೋರಣಗೆ ಮಗಳ ರೂಪ ತೋರಣಗೆ ಶಾಂಭವಿ ರೂಪ ತೋರಣಗೆ ರೂಪ ತೋರಿತು ಮಂಗಳವಾದ ರೂಪ ತೋರಣಗೆ ರೂಪ ತೋರಿತು ಮಂಗಳವಾದ ರೂಪ ತೋರಣಗೆ. ಒಡ್ಡಾಣವ ಚಿಂತ ಕೌಸರಗಿ ವಂಕಿಯ ನೆಟ್ಟಿಯದ ಸರಗೆ ವಂಕಿಯ ನೆಟ್ಟಿಯದ. ಒಡ್ಡಾಣವ ಚಿಂತ ಕೌಸರಗಿ ವಂಕಿಯ ನೆಟ್ಟಿಯದ ಸರಗೆ ವಂಕಿಯ ನೆಟ್ಟಿಯದ. ದೊಡ್ಡ ದೊಡ್ಡ ರತ್ನಗಳ ಜಲಸಿ ದ್ವಾರೆ ನೆಟ್ಟಿಯದ ದೊಡ್ಡ ದೊಡ್ಡ ರತ್ನಗಳ ಜಲಸಿ ಶಾಂಭವಿ ರೂಪ ತೋರಣಗೆ ರೂಪ ತೋರಿತು ಮಂಗಳವಾದ ರೂಪ ತೋರಣಗೆ ರೂಪ ತೋರಿತು ಮಂಗಳವಾದ ರೂಪ ತೋರಣಗೆ. ಸತ್ಯಾನಂದ ಮಗಳಪ್ಪಾಯನ ಸರಕಟಗ ಪಾಯಿ ಅಂಬ ಸರಕಟಗ ಪಾಯ ನಿತ್ಯ ಚಿದಾನಂದ ಮಗಳ ಒಳಕೋಟೆಂತೇನೆಯ ನಿತ್ಯ ಚಿದಾನಂದ ಮಗಳ ಒಳಕೋಟೆಂತೇನೆಯ. ಸತ್ಯಾನಂದ ಮಗಳಪ್ಪಾಯನ ಸರಕಟಗ ಪಾಯಿ ಅಂಬ ಸರಕಟಗ ಪಾಯೆಯ ನಿತ್ಯ ಚಿದಾನಂದ ಮಗಳ ಒಳಕೋಟೆಂತೇನೆಯ ನಿತ್ಯ ಚಿದಾನಂದ ಮಗಳ ಒಳಕೋಟೆಂತೇನೆಯ. ರೂಪ ತೋರಣಗೆ ಮಗಳ ರೂಪ ತೋರಣಗೆ ಶಾಂಭವಿ ರೂಪ ತೋರಣಗೆ ರೂಪ ತೋರಿತು ಮಂಗಳವಾದ ರೂಪ ತೋರಣಗೆ ರೂಪ ತೋರಿತು ಮಂಗಳವಾದ ರೂಪ ತೋರಿನಗೆಯ. ಆ
ಅಜ್ಜರ, ನಿಮ್ಮ ಹೆಸರು?
ನಮ್ಮ ಹೆಸರು ಪಕಿ ಪಕೀರಪ್ಪ, ತಂದೆ ಬಾಳಪ್ಪ ಚೌಡ್ಕಿ, ಸಾಕಿನ ಹಟ್ಟಿ, ತಾಲೂಕು ಜಿಲ್ಲಾ ಕೊಪ್ಪಳ.
ಯಾವ ಊರು ಅಜ್ಜರ ತಮ್ಮ? ಕೊಪ್ಪಳ.
ಹ್ಞೂ,
ಅಜ್ಜರ, ನೀವು ಈ ಒಂದು ಇದಕ್ಕೆ ಯಾವ ಪದ ಅಂತಾರ, ಇದು ಏನದು?
ಇದು ಚೌಡ್ಕಿ ರೀ, ಚೌಡ್ಕಿ ಹಾಡು, ದೇವಿ ಅಂಬಾಭವಾನಿ ತುಳಜಾ ಭವಾನಿ ಕಾರ್ಯಕ್ರಮ.
ಹ್ಞೂ ಹ್ಞೂ ಇದನ್ನು ಎಷ್ಟು ವರ್ಷದಿಂದ ಮಾಡಕತ್ತೀರಿ?
ಇದನ್ನ ಭಾಳ ವರ್ಷದಿಂದ ಐತಿ.
ಭಾಳ ವರ್ಷ ಅಂದ್ರೆ ಅಪ್ಪರ ಕಾಲ ಏನು ಅಜ್ಜನ ಕಾಲ?
ನಮ್ಮ ನಮ್ಮ ಅಜ್ಜರ ಕಾಲದಿಂದ ಮಾಡ್ಕೊಂತ ಬರ್ತಾರೆ.
ಹಾಂ.
ನಮ್ಮ ಅಜ್ಜರು ಮಾಡ್ಕೊಂತ ಬರ್ತಾರೆ, ಆಮೇಲೆ ನಮ್ಮ ತಂದೆಯವರು ಮಾಡ್ಕೊಂತ ಬಂದಾರ. ಅವ್ರ ಕಡೆಯಿಂದ ನಾವು ಸ್ವಲ್ಪ
ಈ ಒಂದು ಕಲೆನ ಇನ್ನೂ ಮತ್ತು ಮುಂದೆ ಯಾರು ವರ್ಷಕೊಂಡು ಹೋಗ್ತಾ ಇದ್ದಾರೆ ನಿಮ್ಮ ವಂಶದಲ್ಲಿ?
ನಮ್ಮ ವಂಶದಲ್ಲಿ ನಮ್ಮ ಮೊಮ್ಮಕ್ಕಳು ನಮ್ಮ ಮಕ್ಕಳು ಮಾಡ್ಕೊಂಡು ಹೋಗ್ತಾರೆ.
ಈ ಕಲೆ ಬಗ್ಗೆ ಜನರಿಗೆ ಆಸಕ್ತಿ ಐತಿ ಅಂತೀರಾ ಹೆಂಗೆ?
ಅದ ರೀ ಆಸಕ್ತಿ ಅದ ರೀ.
ಹಾಂ, ಆಸಕ್ತಿ ಐತಿ. ಆದ್ರೂ ಈಗಿನ ಒಂದು ಇದಕ್ಕೆ ಜನಸಾಮಾನ್ಯರು ಇಂಥ ಕಲೆಗಳಿಗೆ ಉಳಿಯಲಾರ್ದಂಗೆ ಆಗೈತಿ ಈಗ.
ಹೌದು.
ಈ ಕಲೆಗಳು ಏನೈತಲ್ಲ ನಶಿಸಿ ಹೊಂಟವು, ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮತ್ತು ಏನು ಮಾಡಿ ಬಿಡುಗಡೆ ಇಲ್ಲಲ್ರಿ, ಏನ ಮಾಡೋದು? ಯಾರ್ಯಾರು ಕರ್ಸಿರ್ತಾರ ಅಲ್ಲಿ ಕರ್ಸ್ತಲ್ಲಿ ಹೋಗೋದು, ಅವರು ಅಷ್ಟು ಹಾಡೋದು, ಎಲ್ಲ ಕಾರ್ಯಕ್ರಮ ಮಾಡೋದು, ಮಾಡಿ ಅವ್ರು ಇಷ್ಟು ಕೊಟ್ಟು ಕೊಟ್ಟು ಅಷ್ಟು ಇಸ್ಕೊಂಬರೋದು, ಹರಕೆ ಆಶೀರ್ವಾದ ವಚನ ಮಾಡೋದು.
ಹರಕೆ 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 ಹರಕೆ
ಅಂಬಾಭವಾನಿ ಹಾಡು, ಯಲ್ಲಮ್ಮನ ಹಾಡು, ಹುಲಿಯಮ್ಮನ ಹಾಡು, ತುಳಜಾ ಭವಾನಿ ಹಾಡು, ಇವೆಲ್ಲ ಇಷ್ಟು ಹಾಡು ಹಾಡ್ತಾರೆ.
ನಿಮ್ಗೆ ಇದನ್ನು ಮಾಡುವಂಥ ಕಾಯಕದಲ್ಲಿ ನಿಮ್ಗೆ ತೃಪ್ತಿ ಐತಿ?
ಐತ್ರಿ, ಅದ ಸ್ವಲ್ಪ ಸ್ವಲ್ಪ ಅದ. ಏನು ಯಾರು ಇಷ್ಟ ಬಂದಾರ ಕರಿತಾರ, ಅಲ್ಲಿ ಹೋಗ್ತೀವಿ, ಅವ್ರ ಇಷ್ಟ ಪೂರ್ಣ ಮಾಡ್ತೀವಿ. ಏನ್ರಿ ಮತ್ತು ಅವ್ರು ಕೊಟ್ಟಷ್ಟು ಇಸ್ಕೊಂಬರ್ತೀವಿ.
ನಿಮ್ಮ ಹೆಸರು?
ರಮೇಶ್ ಅಕ್ಕಿ ಅಂಥೇಳಿ.
ರಮೇಶ್ ಅಕ್ಕಿ ಸರ್. ಇವರು ಇವಾಗ ಈ ಕಲೆಗಳು ಉಳಿಯೋದಕ್ಕಾಗಿ ಅಥವಾ ಈ ಕಲೆಗಳ ಒಂದು ಇದ್ರ ಬಗ್ಗೆ ಏನು ಹೇಳ್ತೀರಿ?
ನಮ್ಮ ಇವ್ರ ಕಲೆಯ ನಿರಂತರ ಇರ್ಬೋದು ಇರ್ತದೆ.
ಹಾಂ
ಆಮೇಲೆ ಇವರು ನಮ್ಮ ಅಜ್ಜನ ಕಾಲದಿಂದನೂ ಬರ್ಲಿಕ್ಕೆ. ಅಂದ್ರೆ ಅಂಬಾಭವಾನಿ ಅಂತೇಳಿ ಮಾಡಿ ಗೊಂದಲ ಅಂತ ಹಾಕಿಸ್ತೀವಿ ನಾವು.
ಹಾಂ
ಆಗ ಗಂಡು ಮಕ್ಕಳು ಲಗ್ನ ಆದಾಗ ಇವ್ರನ್ನ ಕರೆಸ್ತೀವಿ ನಾವು. ಕರೆಸಿ ಇವರಿಗೆ ಸಂಭಾವನೆ ಕೊಟ್ಟು ಇದನ್ನ ಆರೈಕೆ ಮಾಡಿ ಮಾಡ್ತಾರೆ. ಅವ್ರು ಬೆಳ್ತನಕ ಕತೆ ಹೇಳ್ತಾರೆ. ಕತೆ ಹೇಳಿದ ನಂತರ ಹಾಡು ಹಾಡ್ತಾರೆ. ಪತ್ತ ಅಂತ ಹಚ್ತೀವಿ. ಪತ್ತ ಹಾಡಿ ಆಮೇಲೆ ಪರಶುರಾಮನ್ ಕಳ್ಸೋದು ಮಾಡ್ತೀವಿ. ಮುಗಿಸ್ತೀವಿ, ಕಾರ್ಯಕ್ರಮ ಮುಗಿಸ್ತೀವಿ.
ಈ ಒಂದು ಕಲೆ ನಶಿಸಿ ಹೊಂಟೈತಿ, ಇದ್ರ ಬಗ್ಗೆ ಏನು ಹೇಳ್ತೀರಿ? ಈಗಿನ ಯುವಕರು ಬೇರೆ ಬೇರೆ ಒಂದು ಇದಕ್ಕೆ ವ್ಯಾಮೋಹ ಹೋಗ್ತಾ ಇದ್ದಾರೆ.
ಅದೇ ಅಂದ್ರೆ ಅಂಬಾಭವಾನಿ ಕುಲದೇವ್ರು ಇದ್ದಾರಂದ್ರೆ ಮತ್ತು ಬಿಡುಗಡೆ ಎಲ್ಲ ಕಳಿಸ್ತೀವಿ ನಾವು.
ಹಾಂ.
ಕರೆಸಿ ನಾವು ಅವ್ರಿಗೆ ಹರಕೆ ಮಾಡಿ ಅವ್ರಿಗೆ ಸಂಭಾವನೆ ಕೊಟ್ಟು ಕಳಿಸ್ತೀವಿ, ನಡೀತದೆ.
ಇನ್ನು ಅಲ್ಲ, ಈಗಿನ ಒಂದು ಯುವ ಸಮೂಹಕ್ಕೆ ಇಂತಹ ಗೊಂದಲ ಪದಗಳು, ಗೀಗಿ ಪದಗಳು, ಸೋಬಾನೆ ಪದಗಳು ಇವೆಲ್ಲ ಹಾಡೋರು ಅದು ಎಲ್ಲ ನಶಿಸಿ ಹೊಂಟೈತಿ.
ಅದೇ
ಈಗಿನ ಯುವಕರಿಗೆ, ಈಗಿನ ಜನಾಂಗಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರ?
ಕಾಲಕ್ಕೆ ತಕ್ಕಂಗೆ ಮತ್ತು ಅನಿವಾರ್ಯ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಮ ಈಗ ಮನೆಯೊಳಗೆ ಏನೋ ನಾವು ಗೊಂದಲ ಹಾಕಿಸ್ತೀವಲ್ಲ, ಅವರು ಕಳ್ಸೇ ಕಳಿಸ್ತೀವಿ ನಾವು.
ಅಲ್ಲ, ನೀವು ಕರೆಸ್ತೀರಿ ಸರ್, ನಿಮ್ಮ ನಿಮ್ಮಿಂದ ಸಮಾಜಕ್ಕೆ ಇಂಥ ಕಲೆಗಳ ಬಗ್ಗೆ ಹೇಳಕ್ಕೆ ಏನು ಹೇಳ್ತೀರ?
ಅದ ಸಂಸ್ಕೃತಿ ಕಾರ್ಯಕ್ರಮ ಅವ ಚಲೋ ಅದ, ಮಾಡ್ಕೊಂಡು ಹೊಂಟಾರ ಇವರು ಹೊಂಟಾರ ಮತ್ತು ಪಬ್ಲಿಕ್ನು ಅದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಅದ, ಮಾಡ್ತಾರೆ.
ಇನ್ನೂ ಮಾಡ್ಬೇಕಂತ ಹೇಳ್ತೀರ ಹೆಂಗೆ?
ಅದ ಮಾಡ್ಬೇಕು, ಇವರು ಮಾಡಬೇಕು ಮತ್ತು ಯುವಕರು ಮುಂದೆ ವರ್ಷ ಹೋಗ್ತೀವಿ.
ಈ
ಅವರು ಅಜ್ಜನ ಕಾಲದಿಂದ ಅಪ್ಪನ ಕಾಲದಿಂದ ಬಂದರು, ಮತ್ತು ಇನ್ನು ಮಕ್ಕಳು ಮೊಮ್ಮಕ್ಕಳು ಅವರು ನಡ್ಸ್ಕೊಂಡು ಹೋಗ್ಬೇಕು. ಮತ್ತು ನಮ್ಮ ವಂಶಸ್ಥರು ಮತ್ತು ಈಗೆಲ್ಲ ಅವ್ರನ್ನ ನಡ್ಸೋತ್ ಹೋಗೋದು ಒಳ್ಳೆಯದು, ಚಲೋ.
Okay sir.